ಹಾಯ್ ಗಾಯ್ಸ್, ಇವತ್ತು ನಾವು ಕುಶಾಲನಗರ್ ಗೋಲ್ಡನ್ ಟೆಂಪಲಿಗೆ ಹೋಗ್ತಾ ಇದ್ದೀವಿ. ನೋಡೋಣ ಬನ್ನಿ ಹೇಗಿರುತ್ತೆ ಏನು ಅಂತ. ಇಲ್ಲಿ ಲೊಕೇಶನ್ ಮಾತ್ರ ತುಂಬ ಚೆನ್ನಾಗಿದೆ, ನೋಡ್ತಾ ಇದ್ದೀರಿ ನೀವು ಕೂಡ. ಈ ಥರ ಎಲ್ಲ ಇದೆ. ಹೋಗೋಣ ಬನ್ನಿ, ಮುಂದೆ ಸಿಗೋಣ. ನೋಡಿ ಲೊಕೇಶನ್ ಯಾವ ಥರ ಇದೆ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ಇಲ್ಲಿ ಬಂದರೆ ತುಂಬ ನಿಮಗೆ ಲೊಕೇಶನ್ ತುಂಬ ಚೆನ್ನಾಗೇ ಇರುತ್ತೆ. ನೀವು ತುಂಬ ಫಾಗ್ ಎಲ್ಲ ನೋಡ್ಬೋದು. ನಾವು ಹೋಗ್ತಾ ಇರೋದು ಇದು ಕುಶಾಲನಗರ ಮಡಿಕೇರಿ ಹೈವೇ. ಇಲ್ಲಿ ಯಾರೋ ಒಬ್ಬರು R X fan R X hundred ಹಾಕ್ಕೊಂಡು ಹೋಗ್ತಾ ಇದ್ದಾರೆ ನೋಡಿ. ನೀವು ಹೋಗ್ತಾ ಹೋಗ್ತಾ ದಾರಿಯಲ್ಲಿ ತೆಂಗಿನ ತೋಟ, ಆಮೇಲೆ ಭತ್ತ ಎಲ್ಲ ಬೆಳೀತಾರೆ. ಈ ಥರ ಹಸುಗಳೆಲ್ಲ ಎಲ್ಲ ಇಲ್ಲಿ ಕೂಡ ಸಾಗಾಣಿಕೆ ಇದೆ, ಹಸು ಸಾಕ್ತಾರೆ, ಗದ್ದೆ ಇದೆ, ಬಾಳೆ ತೋಟ ಇದೆ. ನೋಡಿ ಈ ಥರ ಸಿಗುತ್ತೆ ನಿಮಗೆ ಹೋಗ್ತಾ ಇರ್ಬೇಕಾದ್ರೆ ಲೊಕೇಶನ್. ರೋಡು ಚೆನ್ನಾಗಿದೆ, ಸ್ವಲ್ಪ ಅಲ್ಲಿ ಅಲ್ಲಿ ಸ್ವಲ್ಪ ಕೆಟ್ಟೋಗಿದೆ, ನಿಧಾನಾಗಿ ಓಡಿಸಿ ಓಡಿಸ್ಬೇಕಾದ್ರೆ. ಈಗ ನೋಡಿ ನೋಡ್ತಾ ಇದ್ದೀರಾ ಮಡಿಕೇರಿ ಬಸ್ಸು. ಇದು Kushalnagar to Amaranathapura to Madikeri bus ನೋಡಿ. ನಿಮ್ಗೆ ಹೋಗ್ತಾ ದಾರಿಯಲ್ಲಿ ಯಾವುದೇ ಥರ ಘಾಟ್ ಸೆಕ್ಷನ್ ಏನೂ ಬರಲ್ಲ. ಸೊ ನಾ ರಾಷ್ಟ್ರೀಯ ಹೆದ್ದಾರಿ ಎನ್ ಎಚ್ ಹೈವೇ.
ಇಲ್ಲೊಂದು ಬ್ರಿಡ್ಜ್ ನೋಡ್ಬೋದು ನಾವು, ಇಲ್ಲಿ ಚೆನ್ನಾಗಿದೆ ಒಂದು ಬ್ರಿಡ್ಜು. ಅದೇ ಥರ ಇಲ್ಲೊಂದು ನೋಡಿದ್ರೆ ಇದು ಒಂದು ದೇವ್ರದ್ದೊಂದು ಸ್ಟ್ಯಾಚು ಇದೆ.
ಕಾವೇರಿ,
ಇಲ್ಲಿ ನೋಡ್ಬೋದು ನಮಗೆ.
ಅದು ಕಾವೇರಿ ನೀರು.
ಈಗ ನಾವು ನಿಯರ್ ಗೋಲ್ಡನ್ ಟೆಂಪಲ್ ಹತ್ರ ಇದ್ದೀವಿ, ಕುಶಾಲನಗರ್. ನೋಡ್ತಾ ಇರ್ಬೋದು, ಆ ಕಡೆ ಈ ಕಡೆ ಬಿಲ್ಡಿಂಗ್ ನಿಮ್ಗೆ ಗೊತ್ತಾಗುತ್ತೆ. ಇಲ್ಲಿ ಮಡಿಕೇರಿ ಬಂದರೆ ಈ ಪ್ಲೇಸ್ನ ವಿಸಿಟ್ ಮಾಡೋದು ಮರಿಬೇಡಿ, ಚೆನ್ನಾಗಿರುತ್ತೆ. ಇಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಇದೆ. ಈ ಥರ ಪಾರ್ಕಿಂಗ್ ಇರುತ್ತೆ. ನಾವು ಅಲ್ಲಿ ಕಾರ್ ಪಾರ್ಕ್ ಮಾಡಿದ್ದೀವಿ. ಈಗ ಮುಂದೆ ಅಲ್ಲಿ ಟೆಂಪಲಲ್ಲಿ ಸಿಗೋಣ. ಎಂಟ್ರೆನ್ಸ್ ಹೀಗಿರುತ್ತೆ, ನೋಡ್ಕೊಳ್ಳಿ. ಇವತ್ತು ವೀಕೆಂಡ್ ಇರೋದ್ರಿಂದ ಭಾಳ ಜನ ಇದ್ದಾರೆ. ನೋಡ್ಬೋದು, ಇಲ್ಲೆಲ್ಲ ಟಿಬೆಟನ್ಸ್ ಇದ್ದಾರೆ. ತುಂಬ ಕ್ರೌಡ್ ಇದೆ. ಇವತ್ತು ಸಾಟರ್ಡೇ ಇರೋದ್ರಿಂದ ತುಂಬ ಕ್ರೌಡ್ ಇದೆ. ನೀವು ಇವಾಗ ನೋಡ್ತಾ ಇದ್ದೀರಾ, ಕಂಪ್ಲೀಟಾಗಿ ಒಳಗಡೆ ಎಂಟ್ರೆನ್ಸ್ ಹತ್ರ ಈ ಥರ ಇರುತ್ತೆ. ಅದು ನಾವು ಬಂದಿದ್ದ ಎಂಟ್ರೆನ್ಸು. ಇಲ್ಲೆಲ್ಲ ಶಾಪಿಂಗ್ ಮಾಲೆಲ್ಲ ಇದೆ. ಬನ್ನಿ ಒಳಗೆ ಹೋಗೋಣ. ಹೇಗಿರುತ್ತೆ ಎಂಟ್ರೆನ್ಸು ಒಳಗಡೆ.
ಈ ಥರ ಇರುತ್ತೆ, ನೋಡ್ತಾ ಇರ್ಬೋದು. ಇಲ್ಲೆಲ್ಲ ಗೆಸ್ಟ್ ಹೌಸ್ ಇದ್ದಾವೆ. ಅಲ್ಲಿ ಕಾಣ್ತಿದೆಯಲ್ಲ, ಆ ಲೊಕೇಶನ್ಗೆ ಹೋಗಬೇಕು. ಬನ್ನಿ ಹೋಗೋಣ. ನೋಡ್ಬೋದು, ಈ ಥರ ಎಂಟ್ರೆನ್ಸ್ ಇದೆ. ಈಗ ಒಳಗಡೆ ಹೋಗೋಣ ಬನ್ನಿ. ಯಾ ಇದು ನಮಗೆ ಇದೇ ಗೋಲ್ಡನ್ ಟೆಂಪಲ್ ನೋಡ್ತಾ ಇರ್ಬೋದು, ಈ ಥರ ಕಾಣುತ್ತೆ. ಬನ್ನಿ ಒಳಗಡೆ ಹೋಗೋಣ. ನೋಡ್ಬೋದು, ಇಲ್ಲೊಂದು ಸಣ್ಣದಾಗಿ ವಾಟರ್ ಫಾಲ್ ಇದೆ. ಬ್ಯಾಕ್ ಸೈಡ್ ಈ ಥರ ಕಾಣುತ್ತೆ. ಬನ್ನಿ ಇವಾಗ ಒಳಗಡೆ ಹೋಗೋಣ. ಯಾವ ಥರ ಇರುತ್ತೆ ಅಂತ ಟೆಂಪಲನ್ನು ನೋಡ್ಕೊಂಬರೋಣ. ಇದು ಎಂಟ್ರೆನ್ಸು. ಇವಾಗ ನೋಡ್ಬೋದು ಆ ಥರ ಕಾಣ್ತಾ ಇದೆ ಗೋಲ್ಡನ್ ಟೆಂಪಲ್ ಆಫ್ ಕುಶಾಲನಗರ್.
ಎಕ್ಸಿಟ್ ಆದರೆ ಯಾವ ಥರ ಇರುತ್ತೆ ಅಂತ ತೋರಿಸ್ತೀನಿ. ನೋಡ್ಬೋದು, ಒಬ್ರು ಯಾರೋ ಇದು ಮಾಡ್ತಾ ಇದ್ದಾರೆ. ಸರಿ ಬನ್ನಿ, ಎಕ್ಸಿಟ್ ಆಗೋಣ. ಈ ಥರ ಇರುತ್ತೆ ಹೊರಗಡೆ ಬಂದರೆ. ಇಲ್ಲಿ ಸುಂದರವಾದ ಒಂದು ಚಿತ್ರಣ ಇದೆ, ನೋಡ್ಬೋದು. ಇಲ್ಲಿ ಇವತ್ತು ಸ್ಯಾಟರ್ಡೆ ಆಗಿರೋದ್ರಿಂದ ತುಂಬ ಇದು ಬರ್ತಾ ಇದೆ, ಎಲ್ಲರೂ ಬಂದಿದ್ದಾರೆ ವೀಕೆಂಡ್ಗೆ. ಈಗ ಮತ್ತೆ ಈಗ ಹೊರಗಡೆ ಹೋಗೋಣ. ಸ್ಟೆಪ್ಸನ್ನು ಇಳ್ಕೊಂಡು ಹೋಗ್ತಾ ಇದ್ವಿ. ಅಲ್ಲೊಂದು ಗಾರ್ಡನ್ ಇದೆ, ನೋಡ್ತಾ ನೋಡ್ಬೋದು ನೀವು. ಗಾರ್ಡನ್ ಸಿಗುತ್ತೆ ಇಲ್ಲೊಂದು. ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ಗಾರ್ಡನು. ಈ ಥರ ನೋಡಿ ಎಕ್ಸಿಟ್ ಆಗಿರುತ್ತೆ. ಬನ್ನಿ, ಹೊರಗಡೆ ಶಾಪಿಂಗ್ ಮಾಲ್ ಇದೆ, ಅಲ್ಲಿ ಸಿಗೋಣ. ಇವಾಗ ಹೊರಗಡೆ ಹೋಗ್ತಿದ್ದೀವಿ. ಇದಕ್ಕೆ ಯಾವುದೇ ಥರ ಆಗಲಿ ಎಂಟ್ರೆನ್ಸ್ ಫೀಸು ಆ ಥರ ಏನೂ ಇಲ್ಲ, ಎಂಟ್ರೆನ್ಸ್ ಎಲ್ಲ ಫ್ರೀ ಇರುತ್ತೆ. ಇಲ್ಲಿ ವಿಶೇಷ ಏನಂದರೆ ಇಲ್ಲಿ ಎಲ್ಲ ಧರ್ಮದ ಜನಗಳು ಬರ್ತಾರೆ. ಮುಸ್ಲಿಮ್ ಆಗಲಿ, ಹಿಂದೂ, ಕ್ರಿಶ್ಚಿಯನ್ ಎಲ್ಲರೂ ಬರ್ತಾರೆ. ಯಾಕಂದರೆ ಈ ಜಾಗದ ವಿಶೇಷ ಬುದ್ಧ, ಬೌದ್ಧ ಧರ್ಮ ಇದೆಯಲ್ಲ, ಚೈನಾ ಚೀನಾದಿಂದ ಬಂದಿದ್ದವರು ಇಲ್ಲಿ ಬಂದು ಅವರು ಈ ಒಂದು ಕುಶಾಲನಗರದಲ್ಲಿ ನೆಲೆವರಿಸಿದ್ದಾರೆ. ಅವ್ರದ್ದು ಬ ಇದೆಲ್ಲ ವಾಸಸ್ಥಳ. ಇಲ್ಲೆಲ್ಲ ಅವರು ಉಳ್ಕೊಳೋ ವ್ಯವಸ್ಥೆ ಇರುತ್ತೆ. ಅವ್ರದ್ದೇ ಆದ ಸಪ್ರೇಟಾಗಿ ಸ್ಕೂಲ್ ಕೂಡ ಇದೆ.
ಇದು ಮತ್ತು ಗೋಲ್ಡನ್ ಟೆಂಪಲ್ನ ಎಕ್ಸಿಟ್ ಇರುತ್ತೆ ನೋಡಿ. ಈ ಥರ ಎಕ್ಸಿಟು, ನಾವು ಎಂಟ್ರಿ ಮತ್ತು ಎಕ್ಸಿಟು ಒಂದೇ ರೂಟಲ್ಲಿರುತ್ತೆ. ನಿಮಗೆ ಯಾವುದೇ ಥರ ಆಗಲಿ ಚಾರ್ಜಸ್ ಇರಲ್ಲ. ಅದು ಈ ಒಂದು ಜಾಗದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಬನ್ನಿ, ಅಲ್ಲಿ ಶಾಪಿಂಗ್ ಮಾಲ್ ಇದೆ, ಅಲ್ಲಿಗೆ ಹೋಗಿ ಸಿಗೋಣ. ಇವಾಗ ನಾವು ಶಾಪಿಂಗ್ ಮಾಲ್ಗೆ ಎಂಟ್ರಿ ಆಗ್ತಾ ಇದ್ದೀವಿ. ನೀವು ನೋಡ್ಬೋದು ಬೋರ್ಡಲ್ಲಿ ಟಿಬೇಟಿಯನ್ ಶಾಪಿಂಗ್ ಕಾಂಪ್ಲೆಕ್ಸ್, ಇದು ಎಂಟ್ರೆನ್ಸ್ ಇರುತ್ತೆ. ಬನ್ನಿ ಒಳಗಡೆ ಹೋಗೋಣ. ಇಲ್ಲಿ ನಾವು ನೋಡ್ದಂಗೆ ಮಲಯಾಳಿ ಅಂದರೆ ಕೇರಳದಿಂದ ಬಂದಂಥ ಜನಗಳು ನಾವು ಭಾಳ ಕಾಣ್ತೀವಿ. ಯಾಕಂದರೆ ಇದು ನಿಯರ್ ಟು ಕೇರಳ ಬಾರ್ಡ್ರ್ ಇರೋದರಿಂದ ಕೇರಳಕ್ಕೆ ಹತ್ರ ಆಗುತ್ತೆ, ಅದಕ್ಕೆ ಎಲ್ಲರೂ ಬರ್ತಾರೆ. ಒಂಥರ ಗಾರ್ಡನ್ ಥರ ಇದೆ, ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗಿ ಬೆಳೆದಿದ್ದಾರೆ. ಬನ್ನಿ ಒಳಗಡೆ ಹೋಗೋಣ. ಇವೆಲ್ಲ ಶಾಪಿಂಗ್ ಕಾಂಪ್ಲೆಕ್ಸ್ ತುಂಬ ಇದ್ದಾವೆ. ಬನ್ನಿ ಒಂದೊಂದಾಗಿ ನೋಡೋಣ. ನೋಡ್ಬೋದು ಈ ಥರ ಇದೆ. ಬನ್ನಿ ಒಳಗಡೆ ಹೋಗೋಣ. ಮತ್ತು ನೋಡ್ಬೋದು ಇಲ್ಲಿ ಬ್ಯಾಗ್ಗಳು, ವೆರೈಟಿ ವೆರೈಟಿ ಬ್ಯಾಗ್ಗಳು ಸಿಗುತ್ತೆ. ನೀವು ಬಂದರೆ ಬ್ಯಾಗ್ ಕಲೆಕ್ಷನ್ ಯಾರಿಗೆ ಇಷ್ಟ ಇರುತ್ತೆ ಇಲ್ಲಿ ಬಂದರೆ ಚೆನ್ನಾಗಿ ನಿಮಗೆ ಚೆನ್ನಾಗಿರೋ ಬ್ಯಾಗ್ಗಳೆಲ್ಲ ಸಿಗುತ್ತೆ. ನೋಡ್ಬೋದು. ಕ್ಯಾಪ್ಗಳನ್ನು ವೆರೈಟಿ ವೆರೈಟಿ ಕ್ಯಾಪ್ ನೋಡ್ಬೋದು. ಚಿಕ್ಕ ಮಕ್ಕಳಿಗೆ, ದೊಡ್ಡ ಮಕ್ಕಳಿಗೆ ಎಲ್ರಿಗೂ ಸಿಗುತ್ತೆ. ಸ್ವಲ್ಪ ಹೇಳಬೇಕಾದ್ರೆ ಇಲ್ಲಿ ರೇಟು ತುಂಬ ಸ್ವಲ್ಪ ಕಾಸ್ಟ್ಲಿನೇ ಇದೆ.
ಇದಿಷ್ಟು ಶಾಪಿಂಗ್ ಮಾಲ್ ಆಗಿರುತ್ತೆ. ಬನ್ನಿ, ನಾವೀಗ ಪ ಕಾರ್ ಪಾರ್ಕಿಂಗ್ ಹತ್ರ ಹೋಗೋಣ. ಒಂದು ಶಾಪ್ ಒಳಗಡೆ ಬಂದಿದ್ದೀವಿ, ನೋಡ್ಬೋದು ಯಾವ ಥರ ನಿಮಗೆ ಐಟಮ್ಸ್ ಇದ್ದಾವೆ ಅಂತ. ಇದು ನೋಡಿ ಎಷ್ಟು ಸಖತ್ತಾಗಿದೆ. ಕೀ ಬಂಚು, ಲಾಫಿಂಗ್ ಬುದ್ಧ, ಇಲ್ಲಿ ನೋಡ್ಬೋದು ಗೌತಮ್ ಬುದ್ಧದೆಲ್ಲದು ಇದ್ದಾವೆ. ಇದನ್ನ ನೋಡಿ, ಇಷ್ಟೆಲ್ಲ ಶಾಪಿಂಗ್ ಮಾಲಲ್ಲಿ ಅಂತ ನಾವು ತಗೊಂಡಿರೋದು ಇದು. ಕಾಣ್ತಿದೆನಾ? ಈ ಥರ ಕಾಣುತ್ತೆ. ಬನ್ನಿ ಕಾರಿಗೆ ಹೋಗೋಣ, ಇದನ್ನ ಹಾಕ್ಬಿಡೋಣ. ನೋಡ್ರಿ, ಇದೇ ಪಾರ್ಕಿಂಗ್ ಏರಿಯಾ. ಈಗ ನಮ್ಮ ಕಾರಲ್ಲಿದೆ, ಲಾಸ್ಟಲ್ಲಿ ಕಾಣ್ತಾ ಇದೆಯಲ್ಲ ಅದು. ಬನ್ನಿ ಹೋಗಿ ಇದನ್ನ ಅದಕ್ಕೆ ಹಾಕ್ಬಿಡೋಣ. ಗಾಯ್ಸ್, ಇವಾಗ ಅಲ್ಲಿ ಶಾಪಿಂಗ್ ಮಾಲಲ್ಲಿ ತೊಗೊಂಬಂದ್ವಲ್ಲ, ಇದು ನೋಡಿ ಹೇಗೆ ಕಾಣ್ತಿದೆ ಅಂತ ಕಮೆಂಟ್ ಮಾಡಿ. ಸರಿ, ಇವಾಗ ಮತ್ತೆ ನಾವು ಮುಂದಿನ ಜರ್ನಿ, ಮತ್ತು ನಮ್ಮ ಫ್ರೆಂಡು ಮದುವೆ ಇದೆ, ಅದಕ್ಕೋಸ್ಕರ ನಾವು ಮಡಿಕೇರಿಗೆ ಬಂದಿದ್ದು. ಸೊ ನಾವು ಮತ್ತೆ ಅಲ್ಲಿ ಹೋಗಿ ಸಿಗೋಣ. ಬಾಯ್. ನೋಡಿ, ಈ ಥರ ವ್ಯೂ ಕಾಣುತ್ತೆ. ಇವತ್ತು ಸಂಡೇ ಇರೋದರಿಂದ, ವೀಕೆಂಡ್ ಇರೋದ್ರಿಂದ ತುಂಬ ಟೂರಿಸ್ಟ್ ಬಂದಿದ್ದಾರೆ. ಸ್ಕೂಲ್ ಮಕ್ಕಳು ಬಂದಿದ್ದಾರೆ, ಎಲ್ಲ ಥರ ಫ್ಯಾಮಿಲಿ ಮೆಂಬರ್ಸ್ ಎಲ್ಲರೂ ಬಂದಿದ್ದಾರೆ. ನೀವು ಬನ್ನಿ, ಚೆನ್ನಾಗಿರುತ್ತೆ ಪ್ಲೇಸ್, ವಿಸಿಟ್ ಮಾಡಿ. ಫ್ಯಾಮಿಲಿ ಜೊತೆ ಬನ್ನಿ, ಹೆಂಡ್ತಿ ಮಕ್ಕಳ ಜೊತೆ ಬನ್ನಿ. ನೋಡಿ, ನಾವು ಹಾಕಿರೋ ಗಂಟೆ ಎಷ್ಟು ಚೆನ್ನಾಗಿ ಸೌಂಡ್ ಬರ್ತಾ ಇದೆ ನೋಡಿ. ನೀವು ಟ್ರೈ ಮಾಡಿ ತಗೊಳ್ಳಿ. ಸರಿ, ಸಿಗೋಣ, ಮುಂದೆ ಸಿಗೋಣ, ಬನ್ನಿ. ಈಗ ಇಲ್ಲಿ ಒಂದು ಇಲ್ಲಿ ಒಂದು ಇದು ಪುಟ್ಟಿ ಥರ ಮರಣ ಮರದ ಬಿದಿರಿಂದ ಮಾಡಿರೋ ಕೆಲವೊಂದು ಪೂಜೆ ಐಟಮ್ಗಾಗಿ ಒಂದು ಬ್ಯಾಗ್ಗಳು ಥರ ನೋಡಿ ಎಲ್ಲ ಇದ್ದಾವೆ.
ಇಲ್ಲಿ ನಿಮಗೆ ಚಕ್ಕೆ, ಲವಂಗ, ಮಸಾಲೆ ದಿನಸು ಎಲ್ಲದನ್ನು ಹೋಲ್ಸೇಲಾಗಿ ಮಾರ್ತಾರೆ. ನೀವು ಬಂದರೆ ಇಲ್ಲಿ ಒಂದ್ಸರಿ ವಿಸಿಟ್ ಮಾಡ್ಬೋದು. ನೋಡಿ ಪಕ್ಷಿ ಗೂಡು ಹೇಗಿದೆ. ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಪೂಜೆ ಪೂಜೆಗೆ ತಗೊಂಡೋಗೋ ಹೂವು, ಹಣ್ಣು ತ್ರೀ ಹಂಡ್ರೆಡ್ ಅಂತೆ ನೋಡಿ. ಇದು ದಾರಿಲಿ ಒಂದು ಬಿಡ್ಸ್ ಬಿಡ್ದಿದೆ, ಅಲ್ಲಿ ತುಂಬ ಚೆನ್ನಾಗಿದೆ ಅಂತೆ. ನೋಡೋಣ, ಹೋಗೋಣ ಬನ್ನಿ, ಹೇಗಿರುತ್ತೆ ಅಂತ ತೋರಿಸ್ತೀವಿ ಈಗ ನಾವು ನಿಮಗೆ. ಇದು ಹೋಗೋ ದಾರಿ, ಮೇಲೆ ಹೋಗಿ ಸಿಗೋಣ ಬನ್ನಿ. ಇಲ್ಲಿ ನೋಡಿ, ಒಂದು ನದಿಯಿಂದ ನೀರು ಹರ್ಕೊಂಡು ಬರ್ತಾ ಇದೆ ಕಾಲುವೆ ಮುಖಾಂತರ. ಇದನ್ನು ನಾವು ಈಗ ತೋರಿಸ್ತೀವಿ ಬನ್ನಿ, ಮೇಲೆ ಹೋಗಿ ನೋಡೋಣ. ನಾವು ಇಲ್ಲಿ ಕಾರ್ನ ಪಾರ್ಕ್ ಮಾಡಿದ್ದೀವಿ, ಕಾಣ್ತಾ ಇದೆನಾ? ಸರಿ, ಇವಾಗ ಮೇಲೆ ಹೋಗೋಣ. ಇಲ್ಲಿ ಮೇಕೆಗಳಿದ್ದಾವೆ ನೋಡಿ. ಈ ಥರ ಕಾಲುವೆಯನ್ನು ಒಂದು ಬ್ರಿಡ್ಜಿದೆ, ಅದು ನೋಡೋಕ್ಕೋಸ್ಕರ ಹೋಗ್ತಾ ಇದ್ದೀವಿ ನೋಡಿ. ಸುತ್ತ ಫುಲ್ಲು ಗಿಡ ಮರಗಳು ಇದ್ದಾವೆ. ಬನ್ನಿ ಅಲ್ಲಿ ಹೋಗಿ ಮುಂದೆ ಹೋಗಿ ಸಿಗೋಣ. ನೋಡ್ಬೋದು ಹೆಂಗಿದೆ ಅಂತ ಲೊಕೇಶನ್. ಇಲ್ಲಿ ಫುಲ್ಲು ತೆಂಗಿನ ಮರಗಳು. ನಾವು ಇಲ್ಲೇ ಇಲ್ಲಿ ಕೆಳಗೆ ರೋಡ್ ಕಾಣ್ತಾ ಇದೆ ಅಲ್ಲ, ಈ ರೋಡಲ್ಲೇ ನಾವು ಬಂದಿದ್ದು. ಮೇಲ್ಗಡೆ ಕಾರಲ್ಲಿ ಪಾರ್ಕ್ ಮಾಡಿ ಬಂದಿದ್ದೀವಿ. ಇದರಲ್ಲಿ ಈ ಥರ ಹೋಗ್ಬೇಕು ಒಳಗಡೆ. ಇಲ್ಲಿ ಮೇಡಮ್ ಅಡ್ವೆಂಚರ್ ಮಾಡ್ತಾ ಇದ್ದಾರೆ.
ಏಯ್ ಸರಿ
ಇಲ್ಲಿ ನೋಡ್ಬೋದು ಒಂದು ಬ್ರಿಡ್ಜಿದೆ,
ಓಕೆ ಅಡ್ವೆಂಚರ್.
ಈ ಥರ ಸ್ಟೆಪ್ಸ್ ಇದೆ ಇಲ್ಲಿ, ಹುಷಾರಾಗಿ ಬರಬೇಕು.
ಇನ್ನ ಸ್ವಲ್ಪ ಇದ್ರಲ್ಲಿ ಹೋಗೇ ಬಿಡ್ತೈತೆ.
ನೋಡ್ಬೋದು ಈ ಥರ ನೀರನ್ನ ನೀವು ಕಾಣಿಸ್ ಕಾಣ್ತಾ ಇದೆ.
ಕಾಣ್ತಾ ಇದೆನಾ? ಸುತ್ತಮುತ್ತ ಈ ಥರ ಇದೆ ಕ್ಲೈಮೇಟು ನೋಡಿ. ಇಷ್ಟ ಆದರೆ ನೀವು ಈ ಕಡೆ ಯಾವಾಗಾದರೂ ಬಂದರೆ ಇದನ್ನ ಒಂದ್ಸರಿ ವಿಸಿಟ್ ಮಾಡಿ.
ಭಯ ಆಗ್ತೈತಲ್ಲ ನನಗಂತೂ, ಸಿಕ್ಕಾಪಟ್ಟೆ ಭಯ ಆಗ್ತೈತೆ. ಹ್ಮ್ ಎಲ್ಲ ಹೋಗ್ಬಿಡ್ತಾವೆ ನೀರೆಲ್ಲ.
ಸ್ವಲ್ಪ ಇದು ಹಳೇದೇನೆ ಬ್ರಿಡ್ಜು, ಬಟ್ ಇದು ಒಂದು ಊರಿಂದ ಇನ್ನೊಂದು ಊರಿಗೆ ನೀರನ್ನು ಈ ಥರ ಅವ್ರು ಡ್ಯಾಮ್ ಮುಖಾಂತರ ಸಾಗಣೆ ಮಾಡ್ತಿದ್ದಾರೆ. ಅಲ್ಲಿ ನಿಮಗೆ ಕೆಳಗಡೆ ರೋಡ್ ಕಾಣ್ತಾ ಇದೆಯಲ್ಲ, ಆ ರೋಡಿಂದನೇ ನಾವು ಮೇಲೆ ಬಂದಿದ್ದು.
ಅಲ್ಲಿ ನೋಡಿ,
ಅಲ್ಲಿ ನೋಡ್ತಿರ್ಬೋದು, ನಿಮಗೆ ಕಾಣ್ತಾ ಇದೆ, ಈ ನೀರು ಅಲ್ಲಿಗೆ ಆ ಡ್ಯಾಮ್ಗೆ ಹೋಗುತ್ತೆ.
ಕಾವೇರಿ ಇಲ್ಲೆಲ್ಲ ಚೆನ್ನಾಗಿ ಬರ್ತೈತಲ್ಲ ಕಾವೇರಿ ನೀರು.
ನೋಡ್ಬೋದು ಇವಾಗ ನಿಮಗೆ ಕಂಪ್ಲೀಟಾಗಿ ಕೆಳಗಡೆ ಯಾವ ಥರ ಇದೆ ಲೊಕೇಶನ್ ಅಂತ ಕಾಣ್ತಾ ಇದೆ. ಚೆನ್ನಾಗಿದೆ, ಬನ್ನಿ ಈ ಕಡೆ ಬಂದರೆ ಚೆನ್ನಾಗಿದೆ, ನೋಡ್ಬೋದು.
ಹ್ಮ್
ನೀರಿನ ಮಟ್ಟ ನೋಡ್ಬೋದು ಯಾವ ಥರ ಇದೆ.
ಹ್ಮ್
ತುಂಬ ಫೋರ್ಸಾಗಿ ಹರಿತಾ ಇದೆ ನೀರು. ಯಾವುದೇ ಕಾರಣಕ್ಕೂ ಇಲ್ಲಿ ಕುಚೇಷ್ಟಗಳನ್ನ ಮಾಡಬೇಡಿ. ಅಲ್ಲೊಂದು ಸ್ಕೂಲಿದೆ ನೋಡಿ, ಗೌರ್ಮೆಂಟ್ ಸ್ಕೂಲು. ಈ ಸಣ್ಣದೊಂದು ಸೇತುವೆ ಥರ ಇದೆ, ಫೋಟೋಸ್ ತಗೋಬೋದು, ಚೆನ್ನಾಗಿ ಬರುತ್ತೆ ನೋಡಿ. ಇದೇ ಥರ ಅಲ್ಲಿ ಬ್ರಿಡ್ಜ್ ಇದೆ.
ಹಿಂಗೆ ಒಂದು ಕಿಲೋಮೀಟರ್, ಒಂದು ಕಿಲೋಮೀಟರ್.
ಈ ಈ ಬ್ರಿಡ್ಜು ಒಂದು ಕಿಲೋಮೀಟ್ರ್ವರೆಗೂ ಇದೆ. ಅದನ್ನೇ ನನ್ನ ಮಿಸ್ಸಸ್ ಹೇಳ್ತಾ ಇದ್ದಾರೆ. ಹಾಯ್ ಮಡಿ. ಅವರಿಗೆ ಸ್ವಲ್ಪ ವಿಡಿಯೋದಲ್ಲಿ ಸ್ವಲ್ಪ ಶೈ ಶೈನೆಸ್ ಇದೆ. ಓಕೆ, ಅಲ್ಲಿ ನೋಡಿ ನಿಮಗೆ ಕಾಣ್ತಾ ಇದೆ ಅಲ್ಲ ನದಿ, ಅಲ್ಲಿ ಹರಿ ಹರ್ಕೊಂಡು ಹೋಗ್ತಾ ಇದೆ. ಇದನ್ನ ಹರಿದು ಈ ಬಂದಿರೋ ನೀರು ಕಂಪ್ಲೀಟಾಗಿ ಅಲ್ಲಿಗೆ ಹೋಗ್ತಾ ಇದೆ. ಕೆಳಗಡೆ ಒಂದು ಟೆಂಪಲ್ ಇದೆ, ಅಲ್ಲೊಂದು ಕಾರ್ಯಕ್ರಮ ನಡೀತಾ ಇದೆ ಸ್ಕೂಲ್ ಮಕ್ಕಳದು. ನೋಡಿ ಈ ಥರ ಇದೆ.
ಗಾಯ್ಸ್, ಇಲ್ಲೊಂದು ತೂಗು ಸೇತುವೆ ಇದೆ, ಅದನ್ನ ನೋಡ್ಕೊಂಬರೋಣ ಬನ್ನಿ. ನಾವು ಇಲ್ಲಿ ಕಾರ್ನಲ್ಲಿ ಪಾರ್ಕ್ ಮಾಡಿದ್ದೀವಿ, ಹೋಗೋಣ ಬನ್ನಿ. ಹೇಗೆ ಕಾಣುತ್ತೆ ಅಂತ ತೋರಿಸ್ತೀವಿ. ಇಲ್ಲಿ ಆ್ಯಕ್ಚುಲಿ ಒಂದು ಜಿಲ್ಲಾ ಮಟ್ಟದ ವಾಲಿಬಾಲ್ ಸ್ಪರ್ಧೆ ನಡೀತದೆ
ಹಲೋ, ದಯವಿಟ್ಟು ವೇದಿಕೆ ಮೇಲೆ ಇರುವಂತಹ ಎಲ್ಲ ಅತಿಥಿ ಗಣ್ಯಗಳು ಕ್ರೀಡಾಂಗಣದ ಒಳಭಾಗಕ್ಕೆ ಬಂದು ಈ ಒಂದು ಕ್ರೀಡಾಕೂಟದ ಯಶಸ್ವಿಗಾಗಿ
ನೋಡಿ. ನಾವಲ್ಲಿ ಕಾರಲ್ಲಿ ಪಾರ್ಕ್ ಮಾಡಿದ್ದೀವಿ, ಹೋಗೋಣ ಬನ್ನಿ. ವಾಲಿಬಾಲ್ ಮ್ಯಾಚ್ ನೋಡೋಗಂತ್ರೆ ಒಂದು. ಹ್ಞೂ
ದಯವಿಟ್ಟು ಎರಡು ತಂಡದ ಆಟಗಾರರು ಲೈನ್ ಅಪ್ ಮಾಡುವಂತೆ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇವೆ. ಈ ಒಂದು ಕ್ರೀಡಾಕೂಟಕ್ಕೆ ಪ್ರಥಮ ಕ್ರೀಡಾಕೂಟಕ್ಕೆ ಚಾಲನೆಯನ್ನು ನೀಡ್ತಾ ಇದ್ದಾರೆ.
ಇಲ್ಲೊಂದು ದೇವಸ್ಥಾನ ಇದೆ,
ಮುಖ್ಯ ಅತಿಥಿಗಳಿಂದ ಆಟಗಾರರ ಪರಿಚಯನ ಮಾಡಿ ಒಂದು ಕ್ರೀಡಾಕೂಟಕ್ಕೆ ಶುಭವನ್ನ ಕೋರುವಂತೆ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇವೆ.
ಇದೆ ನೋಡಿ
ಈ ಒಂದು ಕ್ರೀಡಾಕೂಟದ ಮುಖ್ಯ ಅಧ್ಯಕ್ಷರಾಗಿರುವಂತಹ ಸನ್ಮಾನ್ಯ ಶ್ರೀಯುತ ಡಿ ಆರ್ ಪ್ರಭಾಕರ್ ಕುಶಾಲನಗರ ಬೈಸ್ನಳ್ಳಿ, ದಯವಿಟ್ಟು ಈ ಒಂದು ಕ್ರೀಡಾಕೂಟದ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಡಿ ಆರ್ ಪ್ರಭಾಕರ್ ಕುಶಾಲನಗರ ಬೈಸ್ನಳ್ಳಿ, ಹಾಗೆ ಈ ಒಂದು ಕ್ರೀಡಾಕೂಟದ ಗೌರವಾಧ್ಯಕ್ಷರಾಗಿರುವಂತಹ ಸನ್ಮಾನ್ಯ ಶ್ರೀಯುತ ಸಿ ಕೆ ಉದಯಕುಮಾರ್ ಚಿಕ್ಕನವರ, ಉಪಾಧ್ಯಕ್ಷರಾಗಿರುವಂತಹ ಮಲ್ಲೇಶ್ ಬೈಕ್ನಳ್ಳಿ, ಸಂಘದ ಸಂಘದ ಕಾರ್ಯದರ್ಶಿಯಾಗಿರುವಂತಹ ಭರಮಣ್ಣ ಬೆಟಗೇರಿ ಕೂಡ್ಲೂರು, ನಿರ್ದೇಶಕರಾಗಿರುವಂತಹ ಚಿಕ್ಕಯ್ಯ ಟಿ ಸಿ ತೊರೆನೂರು, ನಿರ್ದೇಶಕರಾಗಿರುವಂತಹ ದೊಡ್ಡಯ್ಯ ಭುವನಗಿರಿ, ಇವರೆಲ್ಲರಿಗೂ ಕೂಡ ನಮ್ಮೆಲ್ಲರ ಪರವಾಗಿ ಒಂದು ತುಂಬು ಹೃದಯದ ಅಭಿನಂದನೆಗಳನ್ನು ಅರ್ಪಿಸುತ್ತಾ ಈ ಒಂದು ಕ್ರೀಡಾಕೂಟಕ್ಕೆ ಶುಭವನ್ನ ಕೋರ್ತಾ ಯಶಸ್ವಿಯಾಗಲಿ ಅಂತ ಕೇಳ್ತಾ ಈ ಒಂದು ಕ್ರೀಡಾಕೂಟಕ್ಕೆ
ತೂಗು ಬ್ರಿಡ್ಜು, ತೂಗು ಉಯ್ಯಾಲೆ ಬ್ರಿಡ್ಜು. ನನ್ನ ವಾಯ್ಸ್ ನಿಮ್ಗೆ ಕೇಳಿಸಲ್ಲ ಅನಿಸುತ್ತೆ. ಆ್ಯಕ್ಚುಲಿ ಅಲ್ಲಿ ಮೈಕಲ್ಲಿ ಇಟ್ಕೊಂಡು ಅನೌನ್ಸ್ಮೆಂಟ್ ಮಾಡ್ತಾ ಇದ್ದಾರೆ ನೋಡಿ. ಇದೇ ಆ ಬ್ರಿಡ್ಜು. ಇಲ್ಲಿ ಒಬ್ಬರು ಸೈಕಲನ್ನು ತಗೊಂಡು ಬರ್ತಾ ಇದ್ದಾರೆ ನೋಡಿ. ಇಲ್ಲಿ ನದಿ, ಕಾವೇರಿ ನದಿ ಹರಿತಾ ಇದೆ. ಇದು ನೋಡಿ ತೂಗು ಉಯ್ಯಾಲೆ ಬ್ರಿಡ್ಜ್. ಎಲ್ಲ ಸಿಮೆಂಟ್ ಸ್ಲ್ಯಾಬ್ಸ್ ಹಾಕಿ ಅದಕ್ಕೆ ಕಬ್ಬಣದಿಂದ ಲಾಕ್ ಮಾಡಿದ್ದಾರೆ.
ಪ್ರಥಮವಾಗಿ ಸರ್ವಿಸ್ ಮಾಡುವ ಮೂಲಕ ಅಧ್ಯಕ್ಷರು ದಯವಿಟ್ಟು ಸರ್
ಕಾಣ್ತಾ ಇದ್ದಾನ ನೋಡಿ. ನಾವು ಆವಾಗಲೇ ಮೇಲೆ ಹೋಗಿದ್ದು ಬ್ರಿಡ್ಜ್ ಅದು.
ಕ್ರೀಡಾಕೂಟಕ್ಕೆ ಚಾಲನೆಯನ್ನು ನೀಡ್ತಾ ಇದ್ದಾರೆ.
ಇವಾಗ ಕೆಳಗೆ ನೋಡ್ತಿರುವ ತೂಗು ಉಯ್ಯಾಲೆ ಬ್ರಿಡ್ಜ್ ನೋಡಿ ಹೇಗನ್ನಿಸ್ತಿದೆ.
ದಯವಿಟ್ಟು ಜೋರಾದ ಚಪ್ಪಾಳೆಗಳು ಪ್ರೇಕ್ಷಕರು. ದಯವಿಟ್ಟು ಅಧ್ಯಕ್ಷರು, ಸರ್ ಬನ್ನಿ. ದಯವಿಟ್ಟು ಈ ಒಂದು ಕ್ರೀಡಾಕೂಟದ ಟೇಪ್ ಕಟ್ ಮಾಡುವ ಮೂಲಕ ಒಂದು ಕ್ರೀಡಾಕೂಟಕ್ಕೆ ಶುಭವನ್ನಾಗಿ ಹಾರೈಸುವಂತೆ ವಿನಂತಿಯನ್ನು ಮಾಡಿಕೊಳ್ಳುತ್ತಿದ್ದೇವೆ. ದಯವಿಟ್ಟು ಅಧ್ಯಕ್ಷರಾಗಿರುವಂತಹ ಡಿ ಆರ್ ಪ್ರಭಾಕರ್ ಕುಶಾಲನಗರ್ ಮೈಸೂರಲ್ಲಿ ಅವರು.
ತುಂಬ ಚೆನ್ನಾಗಿದೆ. ಯಾವಾಗಾದರೂ ಈ ಕಡೆ ಬಂದರೆ ಇದನ್ನು ವಿಸಿಟ್ ಮಾಡಿ, ಚೆನ್ನಾಗಿದೆ ನೋಡಿ. ಅಲ್ಲಿಂದ ನದಿ ಹರಿತಾ ಇದೆ. ಸರಿ, ಸಿಗೋಣ ಬನ್ನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಹಾಯ್ ಗೈಸ್, ನಾನು ಆವಾಗಲೇ ಹೇಳ್ದಂಗೆ ನಾವು ಒಂದು ಮದುವೆಗೆ ಬಂದಿದ್ವಿ. ಸೊ ನಾವೀಗ ಮದುವೆ ಮನೆ ಇದೆ ಅಲ್ಲ, ಆ ಊರಿಗೆ ರೀಚ್ ಆಗಿದ್ವಿ. ಸೊ ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ಸೊ ಮುಂದಿನ ವ್ಲಾಗ್ ಸಿಗೋಣ, ನಾಳೆ ಸಿಗೋಣ. ಇಷ್ಟು ಹೇಳ್ತಾ ಈ ವಿಡಿಯೋನ ಇಲ್ಲಿ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, bye.